ಇಂದಿನ ಸಂಚಿಕೆಯಲ್ಲಿ ಅಷ್ಟರಲ್ಲಿ ಗೋಪಾಲಯ್ಯನವರು, ಹೋಗಲಿ ಶಂಕರಿ, ನೀನೇ ಇದಕ್ಕೆ ಒಂದು ತೀರ್ಪು ಕೊಟ್ಟು ಬಿಡು. ನಾನು ಇವರ ಹತ್ತಿರ ಹೇಳ್ತಾ ಇದ್ದೆ, ಗಂಡ ಹೆಂಡಿರು ನಿತ್ಯ ಜಗಳವಾಡುತ್ತೇವೆ, ಮತ್ತೆ ರಾಜಿಯಾಗುತ್ತೇವೆ ಎಂದು. ಆದರೆ ಅದನ್ನು ನಂಬಲಾರರಂತೆ. ಹಾಗಾದರೆ ನಾನು ಹೇಳಿದ ಸಂಗತಿ ಸುಳ್ಳೇನು? ಶಂಕರಿ ಎಂದಳು, ನಿಮಗೆ ಪ್ರಾಯವಾದರೂ ಈ ಮಕ್ಕಳಾಟಿಕೆ ಬುದ್ಧಿ ಮಾತ್ರ ಹೋಗುವುದಿಲ್ಲ. ನಿಮ್ಮ ಹತ್ತಿರ ನಾನು ಎಲ್ಲಿ ಜಗಳವಾಡುತ್ತೇನೆ? ನೀನು ಜಗಳವಾಡ್ತೀಯ ಎಂದು ನಾನು ಹೇಳಿದುದು ಅಲ್ಲ. ನಾನೊಬ್ಬನಾದರೂ ಜಗಳಾಡಲಿಲ್ಲವೇ? ಹಾಗೆ ಹೀಗೆ ದಿನಕ್ಕೆ 10 ಬಾರಿ ನಾನು ನಿನ್ನನ್ನು ಗದರಿಸುತ್ತಿರಲಿಲ್ಲವೇ ಎಂದರು. ನಾನು ಆಕೆಯ ತೀರ್ಪನ್ನು ಇದಿರು ಕಾಯುತ್ತಿದ್ದೆ. ಹೌದು, ನೀವು ಜಗಳವಾಡುತ್ತಿದ್ದೀರಿ, ನಾನೂ ಜಗಳಾಡುತ್ತಿದ್ದೇನೆ. ನೀವು ಬಾಯಿಯಬ್ಬರ ಮಾಡಿದ್ದನ್ನೆಲ್ಲ ಜಗಳವೆಂದು ತಿಳಿಯುವುದಾದರೆ ಈ ಮನೆಯಿಂದ ನಾನು ಎಂದೋ ಓಡಿ ಹೋಗಬೇಕಾಗಿತ್ತು. ಈ ಅಡಿಕೆ ತೋಟದಲ್ಲಿ ಇರುವವರಿಗೆ ಹಗುರ ಮಾತನಾಡಿಯೇ ಗೊತ್ತಿಲ್ಲ. ಶಿಶಿಲ ಮುಂಡಾಜಿಯ ಭಟ್ಟರುಗಳು ನಮ್ಮ ಹವ್ಯಕರಿಗಿಂತ ಒಂದು ಮುಷ್ಟಿಬಲ ಗಂಟಲಲ್ಲಿ. ನಾವು ಮಾತನಾಡಿದರೆ ಅಡಿಕೆಯ ಮರವೇ ಅದುರುತ್ತದೆ. ಅವರು ಬಾಯಿ ತೆರೆದರಾದರೆ ಅಡಿಕೆ ಗೊನೆಗೆ ಗೊನೆಯೇ ಉದುರುತ್ತದೆ. ಹೀಗೆ ಗಟ್ಟಿ ಮಾತನಾಡುತ್ತಾರೆಂದು ಅವರೆಲ್ಲ ಜಗಳ ಕಾಯುವವರು ಎಂದು ತಿಳಿಯಬೇಕೇ? ಈ ಜಗಳ ಇಲ್ಲವಾದರೆ ಹೋಗಲಿ, ಮದುವೆಯಾಗಿ ಬಂದಾಗಲಾದರೂ ನಿನ್ನೊಡನೆ ನಾನು ಜಗಳಾಡಲಿಲ್ಲವೇ? ನಿಮ್ಮ ಮರುಳಿಗೆ ಬೆಂಕಿ ಹಚ್ಚಿತು ನೋಡಿ. ಇವರೇ ಇವರು ನಮ್ಮ ಮನೆಗೆ ಬಂದು ನಮ್ಮಪ್ಪನನ್ನು ಮಂಕಾಡಿಸಿ ನನಗೆ ಇಲ್ಲಿನ ನೀರಿನ ಋಣವನ್ನು ಬರೆಯಿಸಿದರು. ಮೊದಲೇ ನನ್ನಪ್ಪ ಹೀಗೆ ನಿಮ್ಮನ್ನೆಲ್ಲ ಪಾರು ಮಾಡಲಿ, ಈ ಹೆಣ್ಣು ಮಕ್ಕಳನ್ನ ನಾನೇಕೆ ಪಡೆದೆ ಎಂದು ಬೈದು ಬೈದು ನನ್ನನ್ನು ಮೂಕಿಯನ್ನಾಗಿ ಮಾಡಿದ್ದರು. ಅಂತಹ ಮೂಕಾಂಬಿಕೆಯನ್ನು ಮನೆಗೆ ಬಂದ ಮರುಕ್ಷಣದಿಂದಲೇ ಇವರು ಮಾತನಾಡಿಸತೊಡಗಿದರು. ನನಗೆ ಮೂಗಿನ ತನಕ ನಾಚಿಕೆ. ಈ ಮನೆಗೆ ನನ್ನ ಅಪ್ಪ ಅಬ್ಬೆಯರು ಇರಲು ಬಂದಿದ್ದರು. ಇವರ ದಾಕ್ಷಿಣ್ಯಕ್ಕಾದರೂ ಚಾ ಚೂ ಅಂದಿನೆಯೇ? ಅವರೇನೆಂದಾರು? ಮನೆಯಲ್ಲಿ ಮರ್ಯಾದೆಯ ಮುದ್ದೆಯಾಗಿ ಬಿದ್ದ ಹೆಣ್ಣು ಗಂಡನ ಮುಖವನ್ನು ಕಂಡು ನಾಚಿಕೆಯನ್ನೇ ಕೊಡವಿಬಿಟ್ಟಿತು ಅನ್ನಲಾರರೆ? ನಾನು ಮಾತನಾಡಲಿಲ್ಲ ಎಂದು ಇವರು ದಿನಕ್ಕಾರು ಬಾರಿ ನನ್ನ ಮೇಲೆ ಸಿಟ್ಟಾಗತೊಡಗಿದರು. ನನಗೆ ಬಂದ ದಿನವೇ ಅನಿಸಿತ್ತು, ನನ್ನಪ್ಪ ಹಳ್ಳಿಯ ದನವೊಂದನ್ನು ತಂದು ಈ ಕಾಡಿನ ಹುಲಿಯ ಗಂಟಲಲ್ಲಿ ಹಾಕಿದರು ಎಂದು. ಎಷ್ಟೆಂದರೂ ಹೆಣ್ಣಿನ ಹಣೆಯ ಬರಹದು, ಅನುಭವಿಸದೆ ಗತಿಯುಂಟೆ ಎಂದೆಂದುಕೊಂಡೆ. ಈ ಮನೆಗೆ ಬಂದ ನನ್ನ ತಂದೆ ತಾಯಿಯರು ಹೊರಟು ಹೋದ ಮೇಲೆ ಇವರು ಅಂಕುಶವಿಲ್ಲದ ಐರಾವತವಾದರು. ದಿನ ಬೆಳಕಾಗುತ್ತಲೇ ಮಾತನಾಡು ಮಾತನಾಡು, ನಿನ್ನ ಬಾಯಿಗೆ ಬೀಗವೇನು ಎನ್ನತೊಡಗಿದರು. ಆಗ ನನ್ನ ಸಂಕಟ ಹೇಳತೀರದು. ಊರ ಬಿಟ್ಟು ಹೋಗುವಾಗ ನನ್ನ ತಾಯಿ ಹೇಳಿದ ಒಂದು ಮಾತು ನೆನಪಿಗೆ ಬಂತು. ಜನರು ನಾಚಿಕೆಯಿಲ್ಲದ ಹುಡುಗಿ ಎಂದರೂ ಚಿಂತೆಯಿಲ್ಲ, ಗಂಡ ಮಾತನಾಡಿದರೆ ಮಾತನಾಡಬೇಕು. ಪಾಪ ತಾಯಿ ತೀರಿಕೊಂಡ ಮೇಲೆ ತನ್ನವರಿಲ್ಲವೆಂದು ಎಷ್ಟು ವ್ಯಥೆ ಪಡುತ್ತಿದ್ದಾರೋ, ತನ್ನವರ ಸಂಗಡ ಮಾತನಾಡಬೇಕೆಂದು ಎಂಥ ಜೀವವಾದರೂ ಹಂಬಲಿಸುತ್ತದೆ. ಅವರೇನು ಜನ ತುಂಬಿದ ಮನೆಯಲ್ಲಿ ಬೆಳೆದವರಲ್ಲ ಎಂದಿದ್ದಳು. ಹೀಗಾಗಿ ಅವರು ನನ್ನ ಮೌನಕ್ಕಾಗಿ ಸಿಟ್ಟಾದುದನ್ನು ಕಂಡು ಅತ್ತ ಇನ್ನು ಮಾತನಾಡುತ್ತೇನೆ ಎಂದು ಮಾತನ್ನು ಕೊಟ್ಟೆ. ಅದನ್ನಾದರೆ ಒಂದು ಜಗಳ ಎನ್ನಬಹುದು. ಆನಂತರ ನಾವು ಎಂದು ಜಗಳವಾಡಿದ್ದೇವಂತೆ? ಚೇಷ್ಟೆಗೆ ಇಬ್ಬರು ಒಬ್ಬರನ್ನು ಮುದಲಿಸುತ್ತಿದ್ದೇವು ನಿಜ. ಅವೆಲ್ಲ ಬೆಕ್ಕಿನ ಮರಿಗಳ ಜಗಳ. ಆ ಜಗಳ ಕಳೆದ ಮೇಲೆ ಇನ್ನಷ್ಟು ಅನ್ಯೋನ್ಯ ನಮ್ಮೊಳಗೆ. ಆಗಿನ ದಿನಗಳನ್ನು ನೆನೆಸಿಕೊಂಡರೆ ಈ ಸಂಸಾರವೆಲ್ಲ ಭ್ರಮೆಯೆಂದು ಕಾಣುತ್ತದೆ. ನಾನು ಎಲ್ಲಿದ್ದೇನೋ, ಇವರು ಎಲ್ಲಿದ್ದರೋ, ಈಗ ಎಲ್ಲಿದ್ದೇವೆಯೋ, ಇನ್ನು ಎಲ್ಲಿರುತ್ತೇವೆಯೋ ಎಂದಳು. ಅಷ್ಟರಲ್ಲಿ ಯಾವುದೋ ಹಳೆಯ ನೆನಪಿನಿಂದ ಆಕೆಯ ಗಂಟಲು ಕಟ್ಟಿತು. ಆದರೆ ದೇವರಿಗೆ ಏನು ತೋರಿತೋ ಎಂದಳು ಆಕೆ ಮನಸ್ಸನ್ನು ಬೆಚ್ಚುತ್ತ. ನೋಡಿ, ನನಗೆ ಇಬ್ಬರು ಮಕ್ಕಳಾಗಿ ಅವಕ್ಕೆ 10-14 ವಯಸ್ಸಾಗುವ ತನಕವೂ ನಾವು ಪಟ್ಟ ಸುಖ ಸಂತೋಷ ಅಷ್ಟಿಷ್ಟಲ್ಲ. ಆ ತೋಟ, ಈ ಬಯಲು ಇವೆಲ್ಲ ಸಾಧ್ಯವಾದದ್ದು ಆ ಹುಮ್ಮಸ್ಸದ ಕಾಲದಲ್ಲಿ. ಆಗ ಒಂದೇ ಒಂದು ದಿನ ವ್ಯಥೆ ಎಂಬುವುದು ನನಗೆ ತಿಳಿದಿರಲಿಲ್ಲ ಎಂದು ವಿಸ್ತರಿಸಿದಳು.
ಹಾಗೆ ಉಸ್ಸೆಂದು ಉಸಿರುಗರೆಯುತ್ತಾ, ಆದರೆ ಎಲ್ಲ ಒಂದೇ ಸಮನಾಗಿರುತ್ತದೆಯೇ? ನಮ್ಮ ಮಗಳು ವಾಗ್ದೇವಿಯು ಪುಟುಪುಟುವಾಗಿ ಮನೆ ಚಾವಡಿ ಅಂಗಳವನ್ನೆಲ್ಲ ಓಡಾಡಿದ ನೆನಪು, ಅವಳ ಮದುವೆಯ ನೆನಪು, ಇವನ್ನೆಲ್ಲ ನೆನೆದರೆ ಏನೇನೋ ಅನ್ನಿಸುತ್ತದೆ. ಅವಳಿಗೆ 12 ತುಂಬುತ್ತಲೇ ಮದುವೆ ಮಾಡಿಸಿಕೊಟ್ಟೆವು. ಬೆಳ್ಳಾರೆಯದೊಂದು ನೆಂಟಸ್ತಿಕೆ. ಆ ಹುಡುಗನಿಗೂ ಒಬ್ಬಳು ತಂಗಿ ಇದ್ದಳು. ಅವಳು ದೊಡ್ಡವಳಾದರೆ ನಮ್ಮ ಹುಡುಗನಿಗೆ ತರುವ ಮಾತಾಗಿತ್ತು. ಇದೆಲ್ಲ ನರಮನುಷ್ಯರ ಯೋಚನೆ. ದೈವ ಸಂಕಲ್ಪ ಮಾತ್ರ ಬೇರೆಯೇ ಇದ್ದಿತು. 15 ತುಂಬಿ ಮಗಳು ಬಸುರಿಯಾಗಿ ಮನೆಗೆ ಹೆರಿಗೆಗೆ ಬಂದಳು. ತಿರುಗಿ ಅವಳು ಗಂಡನ ಮನೆಗೆ ಹೋಗಲೇ ಇಲ್ಲ. ಬಾಣಂತಿತನದಿಂದ ಅವಳು ಇಲ್ಲೇ ತೀರಿಕೊಂಡಳು. ಅವಳ ಮಗುವೂ ಹೋಯಿತು. ಅದನ್ನು ನೆನೆದರೆ ಆ ಎಳೆಯ ಜೀವವೇ ಹೋಗಿ ಈ ಹಳೆಯ ಕೊರಡುಗಳೆರಡೂ ವ್ಯರ್ಥ ಏತಕ್ಕೆ ಬದುಕಿದ್ದಾವೆ ಎಂದೆನಿಸುತ್ತದೆ. ನೀವು ಸುಳ್ಳೆನ್ನಲೂಬಹುದು. ಆಕೆ ಹಡೆದು ಮಲಗಿದ್ದಳು. ಅವಳಿಗೆ ನಂಜು ಮೀರಿ ಜ್ವರಗಾದಿತ್ತು. ಮೈಮೇಲೆ ಸ್ಮೃತಿಯೇ ಇದ್ದಿಲ್ಲ ಎಂದು ನನಗೆ ಗೊತ್ತು. ಅದರಲ್ಲಿಯೂ ಅಮ್ಮ ಎಂದು ಕೂಗಿದಳು. ನಾನು ಸಮೀಪವೇ ಇದ್ದೆ. ಅವಳ ಮೈಯನ್ನು ಬಿಟ್ಟು 2 ದಿನಗಳ ಕಾಲ ಸೂತಕದ ಮನೆಯಿಂದ ಹೊರಗೆ ಹೋಗಿರಲಿಲ್ಲ. ಅಮ್ಮ ಎಂದು ಕರೆದಳು. ಏನು ಎಂದೆ. ಅಮ್ಮ, ಯಾರೋ ಕರೆಯುವ ಹಾಗೆ ಕಾಣುತ್ತದಲ್ಲ, ನಾನು ಹೋದರೆ ನೀವಿಬ್ಬರೂ ಅಳಬಾರದು. ನನ್ನ ಈ ಕೂಸು ಉಳಿಯುವುದೂ ಇಲ್ಲ, ನಾನೂ ಉಳಿಯುವುದಿಲ್ಲ. ತಿಂಗಳ ಹಿಂದೆಯೇ ನನಗೆ ಹಾಗೊಂದು ಕನಸಾಗಿತ್ತು. ನಾನು ಮಾತ್ರ ಅದನ್ನು ನಿನಗೆ ಹೇಳಲಿಲ್ಲ. ಈ ಹೊತ್ತು ಆ ದಿನ ಬಂದಿರಬೇಕು ಎಂದಳು. ಅದನ್ನು ಕೇಳಿ ನನಗೆ ಹೇಗಾಗಿರಬಹುದು ಹೇಳಿ? ಈಗಲೂ ಅದನ್ನು ನೆನೆದುಕೊಂಡರೆ ನನ್ನ ಮೈ ಜುಮ್ಮೆನ್ನುತ್ತದೆ. ಮಗು, ಹಾಗೆನ್ನಬೇಡ, ನಿನಗೇನೂ ಆಗುವುದಿಲ್ಲ, ದೇವರಿದ್ದಾನೆ ಎಂದೆ. ಬಾಯಲ್ಲಿ ಹಾಗೆಂದರೂ ಕಣ್ಣು ಮಾತ್ರ ನೀರಿನ ಕೆರೆಯಾಗಿತ್ತು. ನನ್ನ ಮಗುವಿಗೆ ಆಗ ಎಲ್ಲಿನ ತ್ರಾಣ ಬಂದಿತ್ತೋ? ಆ 2 ದಿನ ಮಾತನಾಡದವಳು ಸ್ಪಷ್ಟವಾಗಿ ಅಂದಳು, ಅಮ್ಮ, ನೀನು ಮುಂದೆಯೂ ಅಳಬಾರದು, ಹಿಂದೆಯೂ ಅಳಬಾರದು. ನಿನ್ನ ತೊಡೆಯ ಮೇಲೆ ಸಾಯುವ ಭಾಗ್ಯ ನನಗುಂಟು, ಅದಕ್ಕಿಂತ ದೊಡ್ಡದುಂಟೇ ಎಂದಳು. ಅವಳ ಮುಖವೇ ವಿಚಿತ್ರವಾಯಿತು. ಅವಳ ಮಾತು ಸೆಳೆದಂತೆ ನನ್ನ ಕೈ ಸೆಳೆದು ಅವಳ ತಲೆಯನ್ನು ತೊಡೆಯ ಮೇಲೆ ಇರಿಸಿಕೊಂಡೆ. ಅವಳ ಮುಖವನ್ನು ಕಂಡು ಅಯ್ಯೋ ಬನ್ನಿ ಎಂದು ಕೂಗಿದೆ. ಅವರೂ ಬಂದರು. ನಮ್ಮಿಬ್ಬರನ್ನು ನೋಡಿ ಮೆದುವಾಗಿ ನಕ್ಕಳು. ಅವಳ ತೆರೆದ ಕಣ್ಣು ಮುಚ್ಚಿತು. ಅವಳ ಮಾತೇ ನಿಜವಾಗಿ ಬಿಟ್ಟಿತು. ನನ್ನ ಮನಸ್ಸೆಲ್ಲ ಒಮ್ಮೆ ಉರಿಯಿಂದ ಬೇಯತೊಡಗಿತು. ಆ ದಿನಗಳಲ್ಲಿ ನಾವು ಗಂಡ ಹೆಂಡಿರು ಅರೆ ಮರುಳರಂತಾಗಿದ್ದೆವು. ಆಗ ನಮ್ಮ ಹುಡುಗ ಬಳ್ಳಾರಿಯಲ್ಲಿ ಓದುತ್ತಿದ್ದವ ಮನೆಗೆ ಬಂದಿದ್ದ. ಅವನೇ ಆಗಾಗ ಬಂದು, ಅಪ್ಪ ಯಾಕಳುತ್ತೀಯ, ಅಮ್ಮ ಯಾಕಳುತ್ತೀಯ, ನೀವು ಅಳಬಾರದು ಎಂದು ಅಕ್ಕ ಹೇಳಲಿಲ್ಲವೇ ಎಂದು ಸಮಾಧಾನ ಹೇಳುತ್ತಿದ್ದ. 18 ದಿನ ಅವನೇ ಈ ಮನೆಗೆ ಯಜಮಾನನಾಗಿದ್ದನೆಂದರೂ ತಪ್ಪಿಲ್ಲ. ಆದರೆ ಅದೇ ಮಗು ಈಗೆಲ್ಲಿದೆ? ಏನಾಯಿತು? ಮನುಷ್ಯ ಸ್ವಭಾವವೇ ವಿಚಿತ್ರ. ನಮ್ಮ ಶಂಭು ನಮ್ಮನ್ನು ಹೀಗೆ ಮರೆತಾನು, ನಮ್ಮಿಂದ ಹೀಗೆ ದೂರವಾದಾನು ಎಂದು ಕನಸು ನನಸಿಗೂ ಅನಿಸಿರಲಿಲ್ಲ. ಆಕೆ ಹೋದ ಒಂದು ವರ್ಷದ ತನಕ ಆಗಾಗ ಮನೆಗೆ ಬರುತ್ತಿದ್ದ. ಹೋದವರ ಬಗ್ಗೆ ದುಃಖಿಸಬಾರದು, ಅತ್ತದರಿಂದ ಹೋದವಳು ಬರುತ್ತಾಳೆಯೇ ಎಂದು ಕೇಳುತ್ತಿದ್ದ. ಅವನ ಗಡಸುತನವನ್ನು ಕಂಡು ನಮಗೆಲ್ಲ ಆಶ್ಚರ್ಯ. ಮಗು ಹೇಳುವುದೂ ನಿಜ, ಕೊಟ್ಟವನು ಕೊಂಡು ಹೋಗುವಾಗ ಕೈ ತಡೆಯುವುದಕ್ಕುಂಟೆ ಎಂದು ನಾವು ಸುಮ್ಮನಾದೆವು. ನಮ್ಮ ಶಂಭುವಿನ ಆ ಗುಣ, ಪ್ರೀತಿ, ನಯ ಇವುಗಳನ್ನು ಕಂಡು ಈ ಅಳಿದ ಅಕ್ಕನೇ ತಮ್ಮನಲ್ಲಿ ಆವಿರ್ಭವಿಸಿರಬೇಕು ಎನಿಸುವಷ್ಟಾಯಿತು. ಕ್ರಮೇಣ ಅವರಿಗೂ ನನಗೂ ವಾಗ್ದೇವಿಯ ಸಾವಿನ ಹುಣ್ಣು ಮಾಯುತ್ತಾ ಬಂದಿತು. ಸರಿಯಾಗಿ ಮಾಯುವುದು ಒಂದೇ ದಿನ ಎನ್ನಿ, ಆದರೂ ಬದುಕು ಎಂದಿನಂತೆ ಸಾಗಿತು. ನಮ್ಮ ಎಳೆತನದ ಚೊಂಗಾಟ ಮಾಯವಾಗಿ ಪ್ರಪಂಚದಲ್ಲಿ ಸಾವು ಒಂದಿದೆ ಎಂಬುದನ್ನು ಕಲಿತದ್ದಾಯಿತು. ನನಗಂತೂ ನಮ್ಮ ಅವ್ವೆಯ ಸಾವಿಗಿಂತಲೂ ಮಗಳ ಮೃತ್ಯು ಕಠಿಣವಾಗಿ ತೋರಿತು. ಪಾಪ, ಹೆತ್ತ ತಾಯಿಗೆ ಎಷ್ಟು ಕಂಡಿರಲಾರದು. ಬಲು ಹೊತ್ತಿನ ತನಕವೂ ವಾಗ್ದೇವಿಯ ಕನಸಿನ ಮೃತ್ಯುಶಯ್ಯೆಯ ಮುಂದೆ ನಾವೆಲ್ಲರೂ ಗಲ್ಲಕ್ಕೆ ಕೈಯೂರಿ ಕುಳಿತಂತಿತ್ತು. ಮಾತು ಬರಿದಾಗಿ ಮನಸ್ಸು ಮಂಕಾಗಿತ್ತು. ಕಣ್ಮುಂದೆ ಶೂನ್ಯ ನಟ್ಟಿತು. ಮೊದಲಿಗೆ ಈ ಮೌನವನ್ನು ಮುರಿದವಳೆಂದರೆ ಶಂಕರಮ್ಮ. ಆಕೆ ಮೆಲ್ಲಗೆ ನಿರಾಶೆಯ ದನಿಯಿಂದ, ಅವರು ಹೇಳುತ್ತಾರೆ, ನೀವು ಬಹಳ ಊರುಗಳನ್ನು ತಿರುಗುವವರಂತೆ.
ಹೋದಲ್ಲಿ ವಿಚಾರಿಸಿ ಅವನು ಕಾಣಸಿಕ್ಕಿದರೆ ಹೇಗಿದ್ದಾನೆ, ಎಲ್ಲಿದ್ದಾನೆ ಎಂದು ತಿಳಿದು ಬರೆಯುತ್ತೀರಾ? ಅವನಿಗೆ ಈ ಮೂಲೆಗೆ ಬರಲು ಇಷ್ಟವಿಲ್ಲವಾದರೆ ಹೋಗಲಿ, ಅವನಾದರೂ ಚೆನ್ನಾಗಿದ್ದಾನೆಂದು ನಮಗೆ ತಿಳಿದರೆ ಸಾಕು. ಕಾಶಿಯಾತ್ರೆಗೂ ಹೊರಡದ ನಾವು ಅವನನ್ನು ಹುಡುಕಿಕೊಂಡು ಹೋಗುವುದಿದೆಯೇ ಎಂದಳು. ಆ ಮಾತು ನನ್ನ ಪಾಲಿಗೆ ತುಂಬ ವ್ಯಥೆಯುಂಟಾಗುವಂತೆ ಮಾಡಿತು. ನನ್ನ ಮನಸ್ಸು ನೊಂದುಕೊಂಡು ಅವರ ವ್ಯಥೆಯನ್ನು ಕುರಿತಾದ ಅನುಕಂಪಕ್ಕೆ ಗುರಿಯಾಯಿತು. ನನ್ನ ಮುಖಚರ್ಯೆಯನ್ನು ನೋಡುತ್ತಿದ್ದ ಗೋಪಾಲಯ್ಯ, ಏನು ಬೇಸರವಾಯಿತೇ ನಮ್ಮ ಮಾತನ್ನು ಕೇಳಿ? ಅವಳಿಗೆ ನೋಡಿ ಬರೀ ಭ್ರಮೆ, ಅವನು ಎಲ್ಲಿದ್ದಾನೋ ಏನು ಮಾಡುತ್ತಿದ್ದಾನೋ, ಕೈಗೆ ಸಿಗದ ತುತ್ತಿಗಾಯಿ ಬಾಯಿ ಬಿಟ್ಟೇನು ಫಲ ಎಂದರು. ನಾನು ಮುಂಬೈಗೋ ಇನ್ನೊಂದೂರಿಗೋ ಆಗಾಗ ಹೋಗಿ ಬರುತ್ತಿರುವುದೇನೂ ನಿಜ. ಹಾಗೆ ಹೋದಾಗ ಸಿಗಲಿಕ್ಕಿಲ್ಲ ಎಂಬ ನಿಯಮವೇನೂ ಇಲ್ಲ. ಆದರೆ ಸಿಕ್ಕಿಯೇ ಸಿಗುತ್ತಾನೆ. ಸಿಕ್ಕಿದರೆ ನನಗೆ ಗುರುತು ತಿಳಿದಿತು ಎಂದು ಹೇಗೆ ಹೇಳಲಿ ಎಂದೆ. ಆಗಲಿ, ಸಿಕ್ಕಿದರೆ ನಮ್ಮ ಅದೃಷ್ಟ, ಇಲ್ಲವಾದರೆ ಇಲ್ಲವಂತೆ. ಹಾಗೆಲ್ಲಾದರೂ ಸಿಕ್ಕಿದರೆ ನಿನ್ನ ತಾಯಿ ಇಷ್ಟೆಲ್ಲ ಹಂಬಲಿಸುತ್ತಿದ್ದಾಳೆ ಎಂಬುದನ್ನು ಹೇಳಿ. ಆದರೂ ನನಗೆ ಬಹಳ ಮಟ್ಟಿಗೆ ಇದು ಬರಿಯ ಗಾಳಿ ಗುದ್ದಾಟವೆಂದೇ ಕಾಣಿಸುತ್ತದೆ. ನನಗೆ ಏನೊಂದನ್ನೂ ಮಾತನಾಡುವುದಕ್ಕೂ ತೋಚದಾಯಿತು. ನಮ್ಮ ಎದೆಯ ಮರುಕವನ್ನು ಯಾರ ಮುಂದಾದರೂ ತೋಡಿಕೊಳ್ಳಬೇಕೆಂದು ಗಳಿಗೆ ಕಾಯುತ್ತಿದ್ದ ಆ ಎರಡೂ ಜೀವಗಳು ನನ್ನೊಡನೆ ಆ ಬಯಕೆಯನ್ನು ಪೂರ್ತಿ ಮಾಡಿಕೊಂಡದು ಏತಕ್ಕೋ ನನಗಂತೂ ತಿಳಿಯದು. ನಿನ್ನೆ ಬಂದು ನಾಳೆ ಹೊರಡುವ ಯಾವನೋ ವ್ಯಕ್ತಿಯೊಡನೆ ಹಾಗೇಕೆ ಹೇಳಿಕೊಳ್ಳಬೇಕು? ಬಹುಕಾಲದ ಪರಿಚಯವಲ್ಲ, ವಿಶ್ವಾಸವಲ್ಲ, ನನ್ನಿಂದ ಅವರ ಕೆಲಸವಾದಿತು ಎಂಬ ಭರವಸೆಯೂ ಇಲ್ಲ. ಏನೋ ತಮ್ಮ ದುಃಖವನ್ನು ತೋಡಿಕೊಳ್ಳಲು ಒಂದು ಅವಕಾಶ ಅವರಿಗೆ ಬೇಕಿತ್ತು, ಹಾಗೆ ತೋಡಿಕೊಂಡಿರಬಹುದು. ಈ ಒಂದು ಗಳಿಗೆಯಲ್ಲಿ ಅವರ ಚಿಂತಾಮಯ ಜೀವನದ ಚಿತ್ರ ನನಗೆ ಕಾಣಿಸಿದ್ದು ನಿಜವಾದರೂ ಮಿಕ್ಕುಳಿದ ವೇಳೆ ಅವರ ಸಂತೋಷಪ್ರಿಯರಾದ ಎಣೆವಕ್ಕಿಗಳು, ತೃಪ್ತ ಜೀವಿಗಳು, ಕೃತಕರ್ಮರು, ಬದುಕಿನ ಸಾರ್ಥಕ್ಯ ಅವರಲ್ಲಿ ಕಾಣಿಸಿದಷ್ಟು ಸೊಗಸಾಗಿ ಇತರರಲ್ಲಿ ನನಗೆ ಕಾಣಿಸಿರಲಿಲ್ಲ.
ಆ ರಾತ್ರಿಯ ನನ್ನ ಅವರ ಮಾತುಗಳು ನಿಶ್ಚಯ ಗೊತ್ತು ಗುರಿಯನ್ನು ಕಾಣಲಾರದೆ ಮೊಂಡ ಓಣೆಯಲ್ಲಿ ಮುಗಿದವು. ಮಲಗಿಕೊಳ್ಳಿ, ಅಭ್ಯಂಜನ ಸ್ನಾನದಿಂದ ನಿಮಗೆ ಆಗಲೇ ನಿದ್ದೆಯು ಬಂದಿರಬೇಕು. ಹಗಲೆಲ್ಲ ಸಾಕಷ್ಟು ತಿರುಗಾಡಿ ಆಯಾಸವೂ ಆಗಿರಬೇಕು. ಸಾಲದುದಕ್ಕೆ ನಮ್ಮ ಸಂಕಟವನ್ನು ನಿಮಗೂ ಕೇಳಿಸಿ ಬೇಸರ ಹುಟ್ಟಿಸಿದೆವು. ನನಗೆಷ್ಟೋ ಸಾರಿ ಅನಿಸುತ್ತದೆ, ಮನುಷ್ಯ ತನ್ನ ಸುಖವನ್ನು ಉಣ್ಣುವಾಗ ನಾಲ್ವರನ್ನು ಕಂಡು ಹಂಚಬೇಕು, ದುಃಖವನ್ನು ಒಂಟಿಯಾಗಿದ್ದೇ ಅನುಭವಿಸಬೇಕು ಎಂಬ ಉಪಸಂಹಾರದ ನುಡಿಯನ್ನು ಅವರು ನುಡಿಯಲು ನಾನೆಂದೆ, ಹಾಗೆಂದರೇನು? ಸುಖವು ನಾಲ್ವರೊಡನೆ ಹಂಚಿ ಉಣ್ಣುವಂಥ ವಸ್ತುವಾದರೆ ದುಃಖವು ಅದಕ್ಕೆ ಏಕೆ ಹೊರತಾಗಬೇಕು? ಅದರ ನೀತಿಯಷ್ಟೇ. ಮನುಷ್ಯ ಸದಾ ಅನುಕಂಪ ಬೇಡುವ ಜೀವಿ. ಅವನು ಒಂಟಿ ಜೀವಿಯಲ್ಲ, ಗುಂಪಿನ ಮೃಗ. ಅವನು ಪೇಟೆಯಲ್ಲಿರಲಿ ಹಳ್ಳಿಯಲ್ಲಿರಲಿ ಅವನ ಸುಖ ದುಃಖಗಳಿಗೆ ಪಾಲುಗಾರರು ಬೇಕೇ ಬೇಕು. ತನ್ನ ದುಃಖವನ್ನು ಇನ್ನೊಬ್ಬರಲ್ಲಿ ಬಿಚ್ಚುವುದರಿಂದ ಮನಸ್ಸು ಹಗುರಾಗುತ್ತದೆ. ಅದನ್ನು ಕೇಳಿದವನಿಗೂ ಲಾಭವುಂಟು. ಇತರರ ಆಪತ್ತನ್ನು ತಿಳಿಯುವುದರಿಂದ ಬದುಕಿನ ನಿಜತ್ವ ಅವನಿಗೂ ತಿಳಿಯುತ್ತದೆ. ರಾತ್ರಿ ಬಹಳ ಹೊತ್ತಾದುದರಿಂದ ಮಾತನ್ನು ಮುಗಿಸಿ ಮಲಗಿಕೊಂಡೆವು. ಮಲಗಿ ಐದೇ ಐದು ನಿಮಿಷದೊಳಗೆ ನಮ್ಮಿಬ್ಬರಿಗೂ ನಿದ್ದೆ ದೂರ ಎಂದ ಗೋಪಾಲಯ್ಯನವರೇ ಗೊರಕೆ ಹೊಡೆಯುತ್ತಿದ್ದರು. ಆ ರಾತ್ರಿ ನನಗೆ ಮಾತ್ರ ನಿದ್ರೆ ಬರದಾಯಿತು. ಅದರ ಕಾರಣವಷ್ಟೇ, ಅವರು ತಮ್ಮ ಮಗನನ್ನು ಕುರಿತು ಮಾತನಾಡುವಾಗಲೆಲ್ಲ ಎಲ್ಲೋ ಅವನನ್ನು ಕಂಡಂತೆ ನನಗೆ ನೆನಪಾಗುತ್ತಿತ್ತು. ಹೇಗೋ ನಾವು ಒಂದೇ ಪ್ರಾಂತದವರಷ್ಟೇ, ಪ್ರಾಯಶಃ ಸಮವಯಸ್ಕರು. ನಾನು ಅವರನ್ನು ಕಂಡು ತಿಳಿದಿರಲೂಬಹುದು ಎಂಬುದಾಗಿ ನನ್ನ ಮನಸ್ಸು ಹೇಳುತ್ತಿತ್ತು. ಆದರೆ ನನ್ನ ನೆನಪಿನ ದಪ್ತರವನ್ನು ಅದೆಷ್ಟು ಮಗುಚಿ ನೋಡಿದರೂ ಶಂಭುವಿನ ಚಿತ್ರ ನನಗೆ ದೊರೆಯಲಿಲ್ಲ. ಗೋಪಾಲಯ್ಯನ ಆಕೃತಿ ರೂಪಗಳ ಮೇಲಿಂದ ನಾನೊಬ್ಬ ಯುವಕನನ್ನು ಸೃಷ್ಟಿಸಿದೆ. ಆ ತರುಣ ಮುಖ, ನಸು ನಗುವ ತುಟಿಗಳು, ಹೊಳಪಿನ ಕಣ್ಣುಗಳು, ಹದವಾದ ಮೈಕಟ್ಟು ಇವೆಲ್ಲವೂ ಮೂರ್ತಿಮತ್ತಾಗಿ ನನ್ನ ಮುಂದೆ ನಿಂತವು. ಆದರೆ ಆತನನ್ನು ನಾನು ಕಂಡುದೆಲ್ಲಿ, ಇನ್ನೆಲ್ಲಿ ಕಾಣಬಹುದು ಎಂಬ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ತೋಚದಾಯಿತು. ಬೆಳಗಿನ ತನಕ ನಾನೇ ಸೃಷ್ಟಿಸಿದ ಆ ರೂಪು ನನ್ನ ಕಣ್ಣ ಮುಂದೆ ಕಟ್ಟಿ ನಿಂತಿತು. ಅವರ ಮನೆಯ ಅಂಗಳದಲ್ಲಿ ಆತನು ವಾಗ್ದೇವಿಯು ನಲಿದಂತೆ ಕಾಣಿಸಿತು. ಬೆಳಿಗ್ಗೆ ಏಳುತ್ತಾ ನನ್ನ ಮರಳು ಮನಸ್ಸಿಗಾಗಿ ನಾನೇ ಪರಿಹಾಸ್ಯ ಮಾಡುತ್ತಾ ಏಳುವಂತಾಯಿತು.